ಆತ್ಮೀಯರಿಗೆ ಶುಭಾಶಯಗಳನ್ನು ತಿಳಿಸುತ್ತಾ, ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ ಒಂದು, ಐದನೇ ತರಗತಿ, ಐದನೇ ತರಗತಿಗೆ ಸಂಬಂಧಿಸಿದ ಕನ್ನಡ ಪಠ್ಯಪುಸ್ತಕದ ಎಲ್ಲ ಪಾಠಗಳ ಒಂದು ಪಾಠ ಬೋಧನೆ ಇರ್ಬೋದು, ಜೊತೆಗೆ ಪ್ರಶ್ನೋತ್ತರಗಳಿರ್ಬೋದು, ಜೊತೆಗೆ ಅದರಲ್ಲಿ ಬರುವಂತಹ ವ್ಯಾಕರಣಾಂಶಗಳನ್ನು ನಾನು ನಿಮ್ಮೊಂದಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಇನ್ನು ಯಾರು ನನ್ನ ಜ್ಞಾನಧಾತ್ರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಮತ್ತು ಈ ಒಂದು ವಿಡಿಯೋವನ್ನು ಶೇರ್ ಮಾಡೋದ್ರ ಮೂಲಕ ಎಲ್ಲರಿಗೂ ಕೂಡ ಈ ಒಂದು ಮಾಹಿತಿಯನ್ನು ಮತ್ತು ತರಗತಿವಾರು ವಿಷಯವನ್ನು ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳುತ್ತಾ, ಈಗ ಗದ್ಯ ಭಾಗ ಒಂದು, ಒಟ್ಟಿಗೆ ಬಾಳುವ ಆನಂದ. ಇದೊಂದು ಜನಪದ ಕತೆ. ಪ್ರವೇಶ. ಒಗ್ಗಟ್ಟಿನಲ್ಲಿ ಬಲವಿದೆ. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿರಬಹುದು. ನಮ್ಮ ನಮ್ಮ ನಡುವೆ ಇರುವ ದ್ವೇಷ ಅಸೂಯೆಗಳನ್ನು ಮರೆತು ಎಲ್ಲರನ್ನು ಪ್ರೀತಿಸುತ್ತಾ ಬಾಳಿದರೆ ನಮ್ಮ ಬದುಕು ಸುಖಮಯವಾಗಿರುತ್ತದೆ. ಅಂದರೆ ಒಗ್ಗಟ್ಟಿನಲ್ಲಿರುವಂತಹ ಶಕ್ತಿಯನ್ನು ಈ ಒಂದು ಪಾಠ ನಮಗೆ ತಿಳಿಸ್ಕೊಡ್ತದೆ. ನಾವೆಲ್ಲರೂ ಒಟ್ಟಾಗಿ ಬಾಳಿದರೆ ತಾನೇ ನಮ್ಮ ಒಂದು ಜೀವನಕ್ಕೆ ಬೆಲೆ ಮತ್ತು ನೆಲೆ ಎನ್ನುವಂಥದ್ದು. ಹಾಗಾಗಿ ನಾವೇನೇ ಜೀವನದಲ್ಲಿ ನಾವು ಗಳಿಸ್ಕೋಬೇಕಾದ್ರೆ ನಾವೆಲ್ಲರೂ ಕೂಡ ಮೊದಲು ಒಟ್ಟಾಗಿ ಇರುವಂಥದ್ದನ್ನು ಕಲಿಬೇಕು. ಕಲಿಯುವಂತಹ ಒಂದು ಪಾಠವನ್ನು ನಮಗೆ ಜೀವನದಲ್ಲಿ ಒಗ್ಗಟ್ಟಿನ ಒಂದು ಶಕ್ತಿಯನ್ನು ಈ ಒಂದು ಪಾಠ ನಮಗೆ ತಿಳಿಸ್ಕೊಡ್ತದೆ ಮಕ್ಕಳ. ಒಂದು ಹಳ್ಳಿ, ಅಲ್ಲಿ ರೈತನೊಬ್ಬನ ಹೊಲ ಇತ್ತು. ಅಲ್ಲಿ ಒಂದು ಬೇವಿನ ಮರವಿತ್ತು. ಹೇಗೋ ಏನೋ ಅದರ ಕೆಳಗೆ ಒಂದು ಗುಂಡನೆಯ ಕಲ್ಲು ಬಂದು ನಿಂತುಕೊಂಡಿತು. ಮರದ ಮೇಲೆ ಕುಳಿತುಕೊಳ್ಳುತ್ತಿದ್ದ ಹಕ್ಕಿಗಳ ಹಿಕ್ಕೆ ಕಲ್ಲಿನ ಮೇಲೆ ಬಿದ್ದು ಬಿದ್ದು ಆ ಕಲ್ಲು ಬೆಳ್ಳಗಾಗಿ ವಿಭೂತಿ ಬಳಿದಂತೆ ಕಾಣಿಸುತ್ತಿತ್ತು. ಇದರಿಂದಾಗಿ ಆ ಬಿಳಿಯ ಕಲ್ಲು ಎಲ್ಲರಿಗೂ ಅಮ್ಮನ ಕಲ್ಲಿನಂತೆ ಕಾಣಿಸುತ್ತಿತ್ತು. ಆದ್ದರಿಂದ ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಆ ಕಲ್ಲು ಬೇವಿನ ಮರದ ಕೆಳಗೆ ಇದ್ದುದರಿಂದ ಅದಕ್ಕೆ ಅಮ್ಮನ ಕಲ್ಲು ಎಂಬ ಹೆಸರು ಕೂಡ ರೂಢಿಗೆ ಬಂದಿತ್ತು. ಹೀಗೆ ಒಂದರಿಂದ ಇನ್ನೊಂದು ಹೆಸರು ಪಡೆದುಕೊಂಡು ಎರಡು ಸುಖವಾಗಿದ್ದವು. ಅಮ್ಮನ ಮರ, ಅಮ್ಮನ ಕಲ್ಲು ಎಂದು ಊರಿನ ಜನಗಳು ಅವುಗಳ ತಂಟೆಗೆ ಹೋಗುತ್ತಿರಲಿಲ್ಲ. ಈ ಪಾಠದ ಒಂದು ಅರ್ಥವನ್ನು ನಾವು ಅರ್ಥೈಸ್ಕೊಳ್ಳೋಣ. ಒಂದು ಸುಂದರವಾದಂತಹ ಹಳ್ಳಿ. ಆ ಹಳ್ಳಿಯಲ್ಲಿ ಒಬ್ಬ ರೈತನ ಒಂದು ಹೊಲ ಅಲ್ಲಿ ಇರುತ್ತೆ. ಅಲ್ಲಿ ಒಂದು ಬೇವಿನ ಮರ ಕೂಡ ಇರುತ್ತೆ. ಹೇಗೋ ಏನೋ ಅಂದರೆ ಆ ಬೇವಿನ ಮರದ ಕೆಳಗಡೆ ಒಂದು ಗುಂಡನೆಯ ಕಲ್ಲು ಅದರ ಪಕ್ಕದಲ್ಲೇ ಇರುವುದನ್ನು ನಾವು ಈ ಒಂದು ದೃಶ್ಯದಲ್ಲಿ ಕಾಣಬಹುದು, ಈ ಒಂದು ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ ಅಲ್ವಾ. ಬರದ ಮೇಲೆ ಮರದ ಮೇಲೆ ಕುಳಿತುಕೊಳ್ಳುತ್ತಿದ್ದಂತಹ ಹಕ್ಕಿಗಳು ಹಕ್ಕಿಗಳು ಹಕ್ಕಿಗಳ ಹಿಕ್ಕೆ ಇಕ್ಕೆ ಅಂದರೆ ಅವು ತಾವು ಮಾಡುವಂತಹ ಮಲ ಏನಿದೆ ಅದೆಲ್ಲ ಬಂದು ಕೆಳಗಡೆ ಆ ಕಲ್ಲಿನ ಮೇಲೆ ಬಿದ್ದು ಬಿದ್ದು ಏನಾಗ್ತಿತ್ತಂದರೆ ಆ ಕಲ್ಲು ತುಂಬ ಬೆಳ್ಳಗಾಗಿ ಅದು ನೋಡಲಿಕ್ಕೆ ಹೆಂಗೆ ಕಾಣಿಸ್ತಿತ್ತು ಜನಗಳಿಗೆ ಅಂದರೆ ವಿಭೂತಿ ಬಳಿದ ರೀತಿಯಲ್ಲಿ ಅದು ಕಾಣಿಸ್ತಾ ಇತ್ತು. ಆ ವಿಭೂತಿ ಬರೆದಿರುವಂತಹ ಕಲ್ಲನ್ನು ನೋಡಿಬಿಟ್ಟು ಜನ ಏನಂತ ಕರಿತಾ ಇದ್ರು, ಓ ಆ ಬೇವಿನ ಮರಕ್ಕೆ ಮತ್ತು ಆ ಕಲ್ಲಿಗೆ ಇದು ಅಮ್ಮನ ಮರ, ಇದು ಅಮ್ಮನ ಕಲ್ಲು ಎಂಬ ಹೆಸರು ಹಾಗೆ ಕಾಲಕ್ರಮೇಣ ರೂಢಿಗೆ ಬಂದಿತ್ತು. ಹೀಗೆ ಏನಾಗಿತ್ತು ಅಂದರೆ ಆ ಬೇವಿನ ಮರದ ಕಲ್ಲು ಎರಡಕ್ಕೂ ಕೂಡ ಒಂದು ಇನ್ನೊಂದರಿಂದ ಒಂದರಿಂದ ಇನ್ನೊಂದು ಏನಾಗಿತ್ತು ಹೆಸರು ಪಡೆದುಕೊಂಡು ಎರಡು ಏನಾಗಿದ್ವು ಅಂದರೆ ಸುಖವಾಗಿದ್ವು.
ಜನ ಅದನ್ನ ಅಮ್ಮನ ಮರ, ಬೇವಿನ ಮರಕ್ಕೆ ಅಮ್ಮನ ಮರ ಅಮ್ಮನ ಮರ ಅಂತ ಕರಿತಾ ಇದ್ರು. ಆ ಕಲ್ಲಿಗೆ ಅಮ್ಮನ ಕಲ್ಲು ಅಂತ ಹೇಳಿ ಕರಿತಾ ಇದ್ರು. ಯಾರೂ ಕೂಡ ಇಡೀ ಊರಿನ ಜನ, ಆ ಗ್ರಾಮದ ಜನ ಅದರ ತಂಟೆಗೆ ಅಂತಂದರೆ ಅವುಗಳ ಒಂದು ಕಡಿ ಕಡಿಯುವುದಕ್ಕಾಗಲಿ ಅಥವಾ ಕಲ್ಲನ್ನು ಒಡೆಯುವುದಕ್ಕಾಗಲಿ ಇಷ್ಟಪಡ್ತಾ ಇರಲಿಲ್ಲ. ಯಾಕೆಂದರೆ ಅವು ದೇವರಿಗೆ ಸಮಾನ ಅನ್ನುವಂತಹ ಒಂದು ಭಾವನೆ ಜನರ ಮನಸ್ಸಲ್ಲಿ ಮೂಡಿತ್ತು. ಹೀಗಿರುವಾಗ ಒಂದು ಸಲ ತನ್ನಿಂದ ಇನ್ನೊಂದು ಸುಖವಾಗಿದೆ ಎಂದು ಎರಡಕ್ಕೂ ಜಂಬ ಬಂತು. ಹೀಗಿರಬೇಕಾದ್ರೆ ನನ್ನಿಂದ ಈ ಮರ ಸುಖವಾಗಿದೆ ಅಂತ ಕಲ್ಲಿಗೆ, ಕಲ್ಲಿಗೆ ಮರಕ್ಕೆ ಈ ಕಲ್ಲು ನನ್ನಿಂದ ಸುಖವಾಗಿದೆ ಅಂತೇಳಿ ಎರಡಕ್ಕೂ ಕೂಡ ಜಂಬ ಬಂದುಬಿಡುತ್ತೆ. ಬೇವಿನ ಮರ ಹೇಳುತ್ತೆ, ನಾನು ಅಮ್ಮನ ಮರ, ನೀನು ನನ್ನ ಕೆಳಗೆ ಇರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಜನ ಕರೆಯುತ್ತಾರೆ ಎಂದು ಹೇಳಿತು. ಅದಕ್ಕೆ ಜಂಬ ಬಂದುಬಿಟ್ಟು ಏನು ಹೇಳುತ್ತೆ ಬೇವಿನ ಮರ, ನಾನು ಅಮ್ಮನ ಮರ ಅಂದರೆ ನನ್ನನ್ನು ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ, ಆ ಅಮ್ಮನ ಮರ ನಾನಾಗಿದ್ದೇನೆ, ನೀನು ನನ್ನ ಕೆಳಗೆ ಅಂದರೆ ಕಲ್ಲು ನನ್ನ ಕೆಳಗೆ ಇದ್ದುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಅಂತ ಕ ಜನ ಕರಿತಾ ಇದ್ದಾರೆ ಅಂತ ಆ ಬೇವಿನ ಮರ ಹೇಳುತ್ತೆ. ಅದಕ್ಕೆ ಆ ಕಲ್ಲು ಸುಮ್ಮನಿತ್ತೇನು? ಆ ಕಲ್ಲು ಮಾತಾಡುತ್ತೆ, ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುತ್ತಾರೆ ಎಂದಿತು. ಹೀಗೆ ಎರಡು ಜಗಳ ಮಾಡಿದವು. ಆ ಕಲ್ಲು ಹೇಳುತ್ತೆ, ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನೇ ಇರೋದ್ರಿಂದ, ಆ ಮರ ಬೇವಿನ ಮರ ಇರೋದ್ರಿಂದ ಆ ಬೇವಿನ ಮರ ಕೇಳ್ತದೆ ನಿನ್ನನ್ನು ಅಮ್ಮನ ಮರ ಅಂತ ಹೇಳಿ ಕರೀತಾ ಇದ್ದಾರೆ ಅಂತ ಹೇಳಿ ಹೀಗೆ ಎರಡೂ ಕೂಡ ಕಲ್ಲು ಮತ್ತು ಬೇವಿನ ಮರ ಎರಡೂ ಕೂಡ ಜಗಳ ಮಾಡ್ತವೆ. ಕೊನೆಗೆ ಕಲ್ಲು ಕೋಪದಿಂದ ಏನು ಮಾಡಿಬಿಡುತ್ತೆ, ಬೇವಿನ ಮರದಿಂದ ಅನತಿ ದೂರದಲ್ಲಿ ಉರುಳಿ ಉರುಳಿ ಬೇವಿನ ಮರದಿಂದ ಸ್ವಲ್ಪ ದೂರ ಹೋಗಿ ನಿಂತಿತು. ನಾನಿಲ್ಲದಿದ್ದರೆ ಮರವನ್ನು ಕಡಿದು ಹಾಕುತ್ತಾರೆ ಎಂದು ಕಲ್ಲು ನನ್ನ ಕೆಳಗಿದ್ದು ಹೀಗೆ ನಿಲ್ಲುತ್ತೆ. ಕೊನೆಗೆ ಕಲ್ಲು ಏನು ಮಾಡುತ್ತೆ, ಕೋಪದಿಂದ ಉರುಳಿ ಉರುಳಿ ಬೇವಿನ ಮರದಿಂದ ದೂರ ಹೋಗಿ ನಿಲ್ಲುತ್ತೆ. ನಾನಿಲ್ಲ, ಕಲ್ಲು ಹೇಳುತ್ತೆ ಬೇವಿನ ಮರಕ್ಕೆ, ನಾನಿಲ್ಲದಿದ್ದರೆ ಮರವನ್ನು ಕಡಿದು ಹಾಕುತ್ತಾರೆ ಎಂದು ಕಲ್ಲು ಹೇಳಿದರೆ ಬೇವಿನ ಮರ ಹೇಳುತ್ತೆ ಹೇಳುತ್ತೆ ನನ್ನ ಕೆಳಗಿರದಿದ್ದರೆ ಕಲ್ಲನ್ನು ಒಡೆದು ಹಾಕುತ್ತಾರೆ ಎಂದು ಮರ. ಹೀಗೆ ಎರಡೂ ಕೂಡ ತಮ್ಮೊಳಗೆ ಏನು ಮಾಡ್ತಾಯಿದ್ವು, ಆಲೋಚಿಸ್ತಾ ಇದ್ವು. ಹೀಗಿರಬೇಕಾದ್ರೆ ಒಂದು ದಿನ ಹೊಲವನ್ನು ಉಳಲಿಕ್ಕೆ ಆ ಹಳ್ಳಿಯ ರೈತ ತನ್ನ ಮಕ್ಕಳ ಜೊತೆಗೆ ಬರ್ತಾನೆ. ಆ ಅಮ್ಮನ ಕಲ್ಲು ಇಲ್ಲದ ಆ ಬೇವಿನ ಮರವನ್ನು ನೋಡಿಬಿಟ್ಟು ಇದನ್ನು ನಾಳೆ ಕಡಿಸ್ಬಿಟ್ಟು ನೇಗಿಲು ಚಕ್ರ ಮಾಡಿಸಿ ಎಂದು ತನ್ನ ಮಕ್ಕಳಿಗೆ ಹೇಳ್ತಾನೆ. ಆ ಆ ಹೊಲದ ಹತ್ರ, ತನ್ನ ಹೊಲದ ಬಳಿ ಆ ರೈತ ಬರ್ತಾನೆ. ಆ ಬಂದುಬಿಟ್ಟು ಆ ಮಕ್ಕಳಿಗೆ ಹೇಳ್ತಾನೆ, ಯಾಕೆಂದರೆ ಆ ಬೇವಿನ ಮರದ ಕೆಳಗಡೆ ಕಲ್ಲಿರೋದಿಲ್ಲ, ಇದನ್ನು ನೋಡಿಬಿಟ್ಟು ಇದನ್ನು ಅಂದರೆ ಮರವನ್ನು ನಾಳೆ ಕೆ ಕಡಿಸ್ಬಿಟ್ಟು ಅದರಿಂದ ನೇಗಿಲು ಚಕ್ರ ಮಾಡಿಸಿ ಎಂದೇಳಿ ತನ್ನ ಮಕ್ಕಳಿಗೆ ಹೇಳ್ತಾನೆ. ಬೇವಿನ ಮರದಿಂದ ದೂರ ಬಿದ್ದಿದ್ದ ಕಲ್ಲನ್ನು ನೋಡಿಬಿಟ್ಟು ಈ ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡೆಸಿದರೆ ನೇಗಿಲು ಕಟ್ಟಿ ಉಳಲಿಕ್ಕೆ ಬರುತ್ತದೆ ಅಂತೇಳಿ ತನ್ನ ಮಕ್ಕಳಿಗೆ ಹೇಳ್ತಾನೆ. ಆ ಕಲ್ಲಿನಿಂದ ಏನು ಮಾಡ್ಬೋದು, ನೇಗಿಲನ್ನು ಕಟ್ಟಿ ಉಳಲಿಕ್ಕೆ ಬರುತ್ತೆ ಅಂಥೇಳಿ.
ಇದನ್ನು ಕೇಳಿ ಮರ ಮತ್ತು ಕಲ್ಲು ಎರಡು ಭಯದಿಂದ ನಡುಗುತ್ತವೆ. ಅಯ್ಯೋ, ಏನಪ್ಪ ಇಂಥ ಪರಿಸ್ಥಿತಿ ಬಂತಲ್ಲ ಅಂತೇಳಿ. ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ, ಆದ್ದರಿಂದ ನಾವಿಬ್ಬರನ್ನು ಉಳ್ ನಾವಿಬ್ಬರು ಉಳಿಯುವುದಿಲ್ಲ ಎಂಬ ತಿಳುವಳಿಕೆ ಮರ ಮತ್ತು ಕಲ್ಲಿಗೆ ಅಲ್ಲಿ ಬರುತ್ತೆ. ಓಹ್, ನಮ್ಮನ್ನು ನಾವು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ನಮ್ಮನ್ನು ಜನ ಏನು ಮಾಡ್ತಾರೆ, ಕಡ್ದಾಕ್ಬಿಡ್ತಾರೆ, ಅದಕ್ಕೋಸ್ಕರ ನಾವಿಬ್ಬರು ಉಳಿಯೋದಿಲ್ಲ ಎಂಬ ತಿಳುವಳಿಕೆ ಮರ ಮತ್ತು ಕಲ್ಲು ಎರಡಕ್ಕೂ ಬಂದ್ಬಿಡುತ್ತೆ. ಆದ್ದರಿಂದ ನಾವಿಬ್ಬರು ಉಳಿಯೋದಿಲ್ಲ ಎಂಬ ತಿಳುವಳಿಕೆ ಮರ ಮತ್ತು ಕಲ್ಲಿಗೆ ಬಂದಾಗ ರೈತ ಮತ್ತು ರೈತನ ಮಕ್ಕಳು ಅತ್ತ ಹೋಗುವುದನ್ನೇ ಆ ಮರ ಮತ್ತು ಕಲ್ಲು ಕಾಯುತ್ತೆ. ಆ ಕಲ್ಲು ಹೇಳುತ್ತೆ ಮರಕ್ಕೆ, ಬರಲ್ಲ ಎಂದು ಬೇವಿನ ಮರವನ್ನು ಕೇಳುತ್ತೆ. ಮರ ಹೇಳುತ್ತೆ, ಬೇಗ ಬಾ ಎಂದು ಕಲ್ಲಿಗೆ ಹೇಳುತ್ತೆ. ತಾನು ಇನ್ನೊಂದರಿಂದ ಸುಖವಾಗಿರುವುದು ಎಂದು ಈಗ ಎರಡಕ್ಕೂ ಕೂಡ ತಿಳಿಯುತ್ತೆ. ಬೇವಿನ ಮರ ಮತ್ತು ಕಲ್ಲು ಮತ್ತೆ ಅವೆರಡು ಏನಾಗ್ತವೆ, ಸ್ನೇಹಿತರಾಗ್ತವೆ. ಮಾರನೇ ದಿನ ಅಂದರೆ ಇನ್ನೊಂದು ಮಾರನೇ ದಿನ ಮರ ಕಡಿಯುವವರು ಬಂದು ನೋಡ್ತಾರೆ, ಅಲ್ಲಿ ಕಲ್ಲು ಮರದ ಕೆಳಗೆ ಮೊದಲಿನಂತೆ ನಿಂತ್ಕೊಂಡಿರುತ್ತೆ. ಅವರಿಗೆ ಮರ ಮತ್ತು ಕಲ್ಲಿನ ಬಗೆಗೆ ಭಯ ಮತ್ತು ಭಕ್ತಿ ಉಂಟಾಗುತ್ತೆ. ಅಯ್ಯೋ, ಈ ಮರ ಮತ್ತು ಕಲ್ಲು ಮರ ಕಲ್ಲನ್ನು ಮರವನ್ನು ಕಡಿಯೋದಾಗಲಿ ಕಲ್ಲನ್ನು ಒಡೆಯೋದಾಗಲಿ ಮಾಡಬಾರ್ದು, ಏಕೆಂದರೆ ಅವು ದೇವರಿಗೆ ಸಮಾನವಾಗಿದ್ದಾವೆ ಅನ್ನುವಂಥ ಭಯ ಮತ್ತು ಭಕ್ತಿ ಅವರಲ್ಲಿ ಮೂಡಿಬರುತ್ತೆ. ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೇಳಿ ಅವರು ಹೊರಟೋಗ್ತಾರೆ ಆ ಮರವನ್ನು ನೋಡಿ. ಇನ್ನು ಕಲ್ಲು ಒಡೆಯುವವರು ಬಂದು ನೋಡ್ತಾರೆ, ಇದು ಅಮ್ಮನ ಕಲ್ಲು, ಏಕೆಂದರೆ ಬೇವಿನ ಮರದ ಕೆಳಗಡೆ ಇದೆ ಅಲ್ವಾ, ಒಡೆಯುವುದು ಬೇಡ ಎಂದು ಅವರು ಕೂಡ ಹೊರಟೋಗ್ತಾರೆ. ಹೀಗೆ ಬೇವಿನ ಮರ ಮತ್ತು ಕಲ್ಲು ಕಂಟಕದಿಂದ ಅವು ಏನಾಗ್ತವೆ, ಈ ಒಂದು ಸಂಕಟ ಕಂಟಕದಿಂದ ಪಾರಾಗ್ತವೆ. ಈಗ ಎರಡೂ ಸಹ ಯಾರ ಭಯವಿಲ್ಲದೆ ಸುಖವಾಗಿದ್ವು. ಹೀಗೆ ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಕೂಡ ನಾವು ಸುಖವಾಗಿರಬಹುದು ಅನ್ನುವಂಥದ್ದನ್ನು ಈ ಒಂದು ಪಾಠದಿಂದ ನಾವು ಅರ್ಥೈಸ್ಕೊಳ್ತೀವಿ ಅನ್ನುವಂಥದ್ದು. ಈ ಪಾಠದಲ್ಲಿ ನಾವು ಮಕ್ಕಳಿಗೆ ಯಾವ ಕೌಶಲ್ಯವನ್ನು ಕಲಿಸ್ತೀವಿ ಅಂದರೆ ಮಾತನಾಡುವಂತಹ ಕೌಶಲ್ಯವನ್ನು ನಾವು ಕಲಿಸ್ತೀವಿ. ಜೊತೆಗೆ ಈ ಒಂದು ಪಾಠದಿಂದ ಮಕ್ಕಳಲ್ಲಿ ನಾವು ಏನು ಗಳ ಸಾಮರ್ಥ್ಯ ಮಗು ಏನು ಗಳಿಸುತ್ತೆ ಅಂತ ಹೇಳಿದ್ರೆ, ಪರಿಚಿತ ವಿಷಯಗಳ ಬಗ್ಗೆ ನಿರರ್ಗಳವಾಗಿ ಮತ್ತು ಸಹಜವಾಗಿ ಮಾತನಾಡುತ್ತೆ. ಮಗುವಿಗೆ ತಾನು ಕೊಟ್ಟ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಕೊಟ್ಟಾಗ, ಪರಿಚಿತ ವಿಷಯಗಳ ಬಗ್ಗೆ ಕೊಟ್ಟಾಗ ಅದರ ಬಗ್ಗೆ ನಿರರ್ಗಳವಾಗಿ ಮತ್ತು ಸಹಜವಾಗಿ ಮಾತನಾಡುವ ಕೌಶಲ್ಯವನ್ನು ಬೆಳೆಸುವಂಥದ್ದೇ ಈ ಪಾಠದ ಮುಖ್ಯ ಉದ್ದೇಶವಾಗಿದೆ. ಬನ್ನಿ, ಈಗ ಈ ಒಂದು ಪಾಠಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಐದನೇ ತರಗತಿ ಸಿರಿಕನ್ನಡ ಪಠ್ಯಪುಸ್ತಕದ ಮೊದಲನೇ ಪಾಠವಾದಂತಹ ಒಟ್ಟಿಗೆ ಬಾಳುವ ಆನಂದ ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ಅರ್ಥೈಸಿಕೊಳ್ಳೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಗುಂಡನೆಯ ಕಲ್ಲು ಎಲ್ಲಿತ್ತು? ಗುಂಡನೆಯ ಕಲ್ಲು ಬೇವಿನ ಮರದ ಕೆಳಗೆ ಇತ್ತು. ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಕಲ್ಲು ಕೋಪದಿಂದ ಏನು ಮಾಡಿತು? ಕಲ್ಲು ಕೋಪದಿಂದ ಉರುಳಿ ಉರುಳಿ ಬೇವಿನ ಮರದಿಂದ ದೂರ ಹೋಗಿ ನಿಂತಿತು.
ಮರ ಕಡಿಯುವವರು ಏನೆಂದು ಹೇಳಿ ಹೊರಟು ಹೋದರು? ಮರ ಕಡಿಯುವವರು ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಕಲ್ಲು ಒಡೆಯುವವರು ಏನೆಂದು ಹೇಳಿ ಹೊರಟು ಹೋದರು? ಕಲ್ಲು ಒಡೆಯುವವರು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಅವರೂ ಸಹ ಹೊರಟು ಹೋದರು. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಬೇವಿನ ಮರ ಹೇಳುತ್ತೆ, ನಾನು ಅಮ್ಮನ ಮರ, ನೀನು ನನ್ನ ಕೆಳಗೆ ಇರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಜನ ಕರೆಯುತ್ತಾರೆ ಎಂದು ಹೇಳಿತು. ಜಂಬದಿಂದ ಅಮ್ಮನ ಕಲ್ಲು ಮರಕ್ಕೆ ಏನೆಂದು ಹೇಳಿತು? ಜಂಬದಿಂದ ಅಮ್ಮನ ಕಲ್ಲು, ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುತ್ತಾರೆ ಎಂದಿತು. ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋ ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋಡಿ ರೈತನು ತನ್ನ ಮಕ್ಕಳಿಗೆ ಏನು ಹೇಳಿದನು? ಒಂದು ದಿನ ಹೊಲವನ್ನು ಉಳಲಿಕ್ಕೆ ಆ ಹಳ್ಳಿಯ ರೈತ ತನ್ನ ಮಕ್ಕಳ ಜೊತೆಗೆ ಬಂದನು. ಅಮ್ಮನ ಕಲ್ಲು ಇಲ್ಲದ ಆ ಬೇವಿನ ಮರವನ್ನು ನೋಡಿ, ಇದನ್ನು ನಾಳೆ ಕಡಿಸಿ ನೇಗಿಲು ಚಕ್ರ ಮಾಡಿಸಿ ಎಂದು ತನ್ನ ಮಕ್ಕಳಿಗೆ ಹೇಳಿದ. ಬೇವಿನ ಮರದಿಂದ ದೂರ ಬಿದ್ದಿದ್ದ ಕಲ್ಲನ್ನು ನೋಡಿ, ಈ ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡೆಸಿದರೆ ನೇಗಿಲನ್ನು ಕಟ್ಟಿ ಉಳಲು ಬರುತ್ತದೆ ಎಂದು ತನ್ನ ಮಕ್ಕಳಿಗೆ ಹೇಳಿದ. ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಹೇಗೆ ಸ್ನೇಹಿತರಾದವು? ತಾನು ತಾನು ಇನ್ನೊಂದರಿಂದ ಸುಖವಾಗಿರುವುದು ಎಂದು ಈಗ ಬೇವಿನ ಮರ ಮತ್ತು ಕಲ್ಲು ಎರಡಕ್ಕೂ ಕೂಡ ತಿಳಿಯಿತು. ಬೇವಿನ ಮರ ಮತ್ತು ಕಲ್ಲು ಮತ್ತೆ ಸ್ನೇಹಿತರಾಗ್ತವೆ. ಖಾಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಅವರು ಸಹ ಹೊರಟು ಹೋದರು. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಇಲ್ಲಿವರೆಗೂ ನಾವು ಪ್ರಶ್ನೋತ್ತರಗಳ ಮಾಹಿತಿಯನ್ನು ಆಲಿಸಿ ಬಂದ್ವಿ. ಈಗ ನಾವು ವ್ಯಾಕರಣಾಂಶಗಳನ್ನು ನಾವು ಅರ್ಥೈಸಿಕೊಳ್ಳೋಣ. ಈ ರೀತಿ ವ್ಯಾಕರಣಾಂಶಗಳನ್ನು ಅರ್ಥೈಸಿಕೊಳ್ಳೋದ್ರ ಮೂಲಕ ನಾವು ಕೂಡ ಐದನೇ ತರಗತಿಯಿಂದಲೇ ನಾವು ವ್ಯಾಕರಣದ ಒಂದು ಪೂರ್ವ ಪೀಠಿಕೆಯನ್ನು ನಾವು ಅರ್ಥ ಮಾಡಿಕೊಂಡ್ರೆ ಮುಂದಿನ ಉನ್ನತ ಹಂತದ ತರಗತಿಯಲ್ಲಿ ತುಂಬ ಸುಲಲಿತವಾಗಿ ಮತ್ತು ಅಷ್ಟೇ ಅರ್ಥಗರ್ಭಿತವಾಗಿ ಅರ್ಥೈಸಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುತ್ತಾ ಈಗ ವ್ಯಾಕರಣ ಮಾಹಿತಿಯನ್ನು ಪರಿಚಯ ಮಾಡಿಕೊಳ್ಳೋಣ. ನನ್ನೆಲ್ಲ ಆತ್ಮೀಯರಿಗೆ ಶುಭಾಶಯಗಳನ್ನು ತಿಳಿಸುತ್ತಾ, ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ನಾನು ಕನ್ನಡದ ವರ್ಣಮಾಲಾಕ್ಷರಗಳ ಪರಿಚಯ ಜೊತೆಗೆ ವ್ಯಾಕರಣದ ಸಂಪೂರ್ಣ ಮಾಹಿತಿಯನ್ನು ಬುನಾದಿ ಹಂತದಿಂದ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಜ್ಞಾನಧಾತ್ರಿ ಯೂಟ್ಯೂಬ್ ಚಾನಲನ್ನು ನೀವಿನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಜೊತೆಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ಬನ್ನಿ ವ್ಯಾಕರಣದ ಸಂಪೂರ್ಣ ಮಾಹಿತಿಯನ್ನು ವರ್ಣಮಾಲಾಕ್ಷರಗಳಿಂದ ಪ್ರಾರಂಭಿಸೋಣ. ವರ್ಣಮಾಲೆ ಅಂತ ಹೇಳಿದರೆ ಅಕ್ಷರಗಳ ಮಾಲೆ ಅಂತ ಹೇಳಿ ನಾವು ಕರಿತೀವಿ. ಕನ್ನಡದ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಇವುಗಳನ್ನು ವರ್ಣಗಳು ಅಂತ ಹೇಳಿ ಕರಿತೀವಿ. ಅಂದರೆ ಅಕ್ಷರಗಳ ಕ್ರಮಬದ್ಧ ಜೋಡಣೆಯೇ ಏನಂತ ಕರಿತೀವಿ? ವರ್ಣಮಾಲೆ ಅಥವಾ ಅಕ್ಷರಗಳ ಮಾಲೆ. ನಲವತ್ತೊಂಬತ್ತು ಅಕ್ಷರಗಳನ್ನು ಕನ್ನಡದ ವರ್ಣಮಾಲೆಯಲ್ಲಿ ಕ್ರಮಬದ್ಧವಾಗಿ ನಾವೇನು ಮಾಡಿದ್ವಿ? ಜೋಡಿಸಿದ್ದೀವಿ. ಹಾಗಾಗಿ ಅದನ್ನ ವರ್ಣಮಾಲೆ ಅಂತೇಳಿ ನಾವು ಕರಿತೀವಿ. ವರ್ಣಮಾಲೆಯಲ್ಲಿ ಎಷ್ಟು ವಿಧಗಳು ಅಂತ ಹೇಳಿದರೆ, ವರ್ಣಮಾಲೆಯಲ್ಲಿ ಮೂರು ವಿಧಗಳು. ಒಂದು ಸ್ವರಾಕ್ಷರಗಳು, ಇನ್ನೊಂದು ವ್ಯಂಜನಾಕ್ಷರಗಳು, ಇನ್ನೊಂದು ಮತ್ತೊಂದು ಯೋಗವಾಹಗಳು ಅನ್ನುವಂಥದ್ದು. ಸ್ವರಾಕ್ಷರಗಳು ಅಂತಂದರೆ ಏನು ಅಂದರೆ, ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವು ಏನಂತ ಕರಿತೀವಿ? ಸ್ವರಾಕ್ಷರಗಳು. ಇವಕ್ಕೆ ಯಾವುದೇ ಅಕ್ಷರಗಳ ಒಂದು ಸಹಾಯ ಅವಶ್ಯಕತೆ ಇರುವುದಿಲ್ಲ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳಾಗಿರುತ್ತವೆ ಸ್ವರಾಕ್ಷರಗಳು. ಒಟ್ಟು ಸ್ವರಾಕ್ಷರಗಳು ಕನ್ನಡದಲ್ಲಿ ಹದಿಮೂರು ಸ್ವರಾಕ್ಷರಗಳಿದ್ದಾವೆ. ಸ್ವರಾಕ್ಷರಗಳಲ್ಲಿ ನಾವು ಮತ್ತೆ ಎರಡು ವಿಧವನ್ನು ನೋಡ್ಬೋದು, ಹ್ರಸ್ವಸ್ವರಗಳು ಮತ್ತೊಂದು ದೀರ್ಘಸ್ವರಗಳು ಅಂತೇಳಿ. ಹ್ರಸ್ವಸ್ವರಗಳು ಅಂತ ಹೇಳಿದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವು ಹ್ರಸ್ವಸ್ವರಗಳು ಅಂತ ಕರಿತೀವಿ. ಅದೇ ರೀತಿಯಾಗಿ ಆ ಒಂದು ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಆ ಸ್ವರಾಕ್ಷರಗಳು ಯಾವ್ಯಾವು ಅಂತ ಹೇಳಿದರೆ ಅ, ಇ, ಉ, ರು, ಎ, ಓ. ಇವು ಈ ಅಕ್ಷರಗಳನ್ನು ನಾವು ಒಂದು ಮಾತ್ರ ಕಾಲದಲ್ಲಿ ನಾವು ಉಚ್ಚರಿಸ್ತೀವಿ. ಅದೇ ರೀತಿಯಾಗಿ ದೀರ್ಘಸ್ವರಗಳು. ದೀರ್ಘಸ್ವರಗಳು ಅಂದರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವು ಏನಂತ ಕರಿತೀವಿ? ದೀರ್ಘಸ್ವರಗಳು ಅಂತೇಳಿ ಕರಿತೀವಿ. ಆ ದೀರ್ಘಸ್ವರಗಳು ಯಾವ್ಯಾವು ಅಂತ ಹೇಳಿದರೆ ಅ, ಇ, ಉ, ಎ, I, O, ಔ. ಈ ಅಕ್ಷರಗಳನ್ನು ನಾವು ದೀರ್ಘಸ್ವರಗಳು ಅಂತ ಕರಿತೀವಿ. ಕನ್ನಡ ವರ್ಣಮಾಲೆಯಲ್ಲಿ ಹ್ರಸ್ವಸ್ವರಗಳ ಸಂಖ್ಯೆ ಆರಿದ್ರೆ ದೀರ್ಘಸ್ವರಗಳ ಸಂಖ್ಯೆ ಏಳಿದೆ. ಒಟ್ಟು ಸ್ವರಾಕ್ಷರಗಳ ಸಂಖ್ಯೆ ಹದಿಮೂರಿದೆ. ಇವು ಹೀಗೆ ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಾಕ್ಷರಗಳಲ್ಲಿ ನಾವು ಎರಡು ವಿಧಗಳನ್ನು ಕಾಣ್ತೀವಿ. ಈಗ ವ್ಯಂಜನಾಕ್ಷರಗಳ ಬಗ್ಗೆ ಅರ್ಥೈಸ್ಕೊಳ್ಳೋಣ. ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವು ವ್ಯಂಜನಾಕ್ಷರಗಳು ಅಂತ ಹೇಳಿ ಕರಿತೀವಿ. ಯಾಕೆಂದರೆ ಇವು ಈ ಒಂದು ವ್ಯಂಜನಾಕ್ಷರಗಳಿಗೆ ಸ್ವತಂತ್ರವಾಗಿ ಉಚ್ಚರಿಸಲಿಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ವ್ಯಂಜನಾಕ್ಷರಗಳು ಸ್ವರಗಳ ಸಹಾಯವನ್ನು ಪಡೆದುಕೊಂಡು ತಮ್ಮ ಉಚ್ಚಾರಣೆಯಲ್ಲಿ ಸ್ವರಾಕ್ಷರಗಳ ಒಂದು ಪ್ರಭಾವವನ್ನು ಅವು ಎತ್ತಿ ಹಿಡಿಯೋದ್ರಿಂದ ಈ ವ್ಯಂಜನಾಕ್ಷರಗಳು ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಾಗಿರ್ತವೆ. ಉದಾಹರಣೆಗೆ ಕದಿಂದ ಹಿಡಿದು ಳವರೆಗೂ ಇರುವಂತಹ ವ್ಯಂಜನಾಕ್ಷರಗಳೆಲ್ಲವೂ ಸಹ ಏನಾಗಿದ್ದಾವೆ ಅಂತ ಹೇಳಿದರೆ ಸ್ವರಗಳ ಸಹಾಯವನ್ನು ಪಡೆದುಕೊಂಡಿದೆ. ಉದಾಹರಣೆಗೆ ಕ ಪ್ಲಸ್ ಅ ಕ, ಚ ಪ್ಲಸ್ ಅ ಚ. ಒಟ್ಟು ವ್ಯಂಜನಾಕ್ಷರಗಳು ಮೂವತ್ತ್ನಾಲ್ಕು ಇರುವಂಥದ್ದನ್ನು ನಾವು ಉದಾಹರಣೆ ನೋಡಬಹುದು. ಈಗ ವ್ಯಂಜ ವ್ಯಂಜನಾಕ್ಷರಗಳಲ್ಲಿ ನಾವು ಎರಡು ವಿಧ ಇರುವಂಥದ್ದನ್ನು ಕಾಣ್ತೀವಿ. ಆ ಎರಡು ವಿಧಗಳು ಯಾವುವು ಅಂತ ಹೇಳಿದರೆ, ಒಂದು ವರ್ಗೀಯ ವ್ಯಂಜನಗಳು, ಮತ್ತೊಂದು ಅವರ್ಗೀಯ ವ್ಯಂಜನಗಳು ಅನ್ನುವಂಥದ್ದು. ವರ್ಗೀಯ ವ್ಯಂಜನಗಳು ಯಾವ್ಯಾವು ಅಂತ ಹೇಳಿದರೆ, ಕ ವರ್ಗದಲ್ಲಿ ಕ, ಖ, ಗ, ಘ, ಞ, ಚ ವರ್ಗದಲ್ಲಿ ಚ, ಛ, ಜ, ಝ, ಞ, ಟ ವರ್ಗದಲ್ಲಿ ಠ, ಠ, ಢ, ಢ, ಣ, ತ ವರ್ಗದಲ್ಲಿ ಥ, ಥ, ಧ, ಧ, ನ, ಫ ವರ್ಗದಲ್ಲಿ ಫ, ಫ, ಭ, ಭ, ಮ ಅನ್ನುವಂತಹ ವರ್ಗೀಯ ವ್ಯಂಜನಗಳನ್ನು ನಾವು ಒಟ್ಟು ಇಪ್ಪತ್ತೈದು ವರ್ಗೀಯ ವ್ಯಂಜನಗಳನ್ನು ನಾವು ಕಾಣ್ತೀವಿ. ಇವುಗಳು ಉತ್ಪತ್ತಿಯಾಗುವ ಸ್ಥಾನಗಳಿಗೆ ಅನುಗುಣವಾಗಿ ನಾವೇನು ಮಾಡ್ತೀವಿ, ವರ್ಗ ಮಾಡಿರುವುದರಿಂದ ಇವುಗಳನ್ನು ವರ್ಗೀಯ ವ್ಯಂಜನಗಳು ಅಂತೇಳಿ ಕರಿತೀವಿ. ಅವು ಯಾವ್ಯಾವ ಸ್ಥಾನದಲ್ಲಿ ಉತ್ಪತ್ತಿಯಾಗ್ತವೆ ಅನ್ನುವಂತಹ ಒಂದು ನಿಯಮವನ್ನು ಅನುಸರಿಸಿ ಸ್ಥಾನಕ್ಕನುಗುಣವಾಗಿ ನಾವೇನು ಮಾಡ್ತೀವಿ, ಈ ವರ್ಗೀಯ ವ್ಯಂಜನಗಳನ್ನು ನಾವು ಅಧ್ಯಯನ ಮಾಡ್ತೀವಿ. ಇನ್ನು ಇದರಲ್ಲಿ ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ ನಾವು ಮೂರು ವಿಧಗಳನ್ನು ಕಾಣ್ತೀವಿ. ಒಂದು ಅಲ್ಪಪ್ರಾಣಾಕ್ಷರಗಳು, ಮತ್ತೊಂದು ಮಹಾಪ್ರಾಣಾಕ್ಷರಗಳು, ಇನ್ನೊಂದು ಅನುನಾಸಿಕಾಕ್ಷರಗಳು. ಅಲ್ಪಪ್ರಾಣಾಕ್ಷರಗಳು ಅಂತಂದರೆ ಅಲ್ಪಪ್ರಾಣ, ಪ್ರಾಣ ಅಂದರೆ ಉಸಿರು, ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು, ವ್ಯಂಜನಾಕ್ಷರಗಳನ್ನು ನಾವೇನಂತ ಕರಿತೀವಿ, ಅಲ್ಪಪ್ರಾಣಾಕ್ಷರಗಳು. ಉದಾಹರಣೆಗೆ ಖ, ಚ, ಠ, ಥ, ಫ, ಗ, ಜ, ಡ, ಧ, ಭ ಇವು ಅಲ್ಪಪ್ರಾಣಾಕ್ಷರಗಳು. ಇನ್ನು ಮಹಾಪ್ರಾಣಾಕ್ಷರಗಳು ಅಂತ ಹೇಳಿದರೆ ಒಟ್ಟು ಅಲ್ಪಪ್ರಾಣಾಕ್ಷರಗಳ ಸಂಖ್ಯೆ ಹತ್ತಿದೆ. ಇನ್ನು ಮಹಾಪ್ರಾಣಾಕ್ಷರಗಳು ಅಂತ ಹೇಳಿದರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ವ್ಯಂಜನಾಕ್ಷರಗಳನ್ನು ಮಹಾಪ್ರಾಣಾಕ್ಷರಗಳು ಅಂತ ಕರಿತೀವಿ. ಉದಾಹರಣೆ ಖ, ಛ, ಢ, ಠ, ಥ, ಫ, ಘ, ಝ, ಢ, ಧ, ಭ ಅನ್ನುವಂಥದ್ದನ್ನು ನಾವು ಹೆಚ್ಚು ಉಸಿರನ್ನು ತೆಗೆದುಕೊಂಡು ನಾವೇನು ಮಾಡ್ತೀವಿ, ಈ ಮಹಾಪ್ರಾಣಾಕ್ಷರಗಳನ್ನು ಉಚ್ಚರಿಸ್ತೀವಿ. ಮಹಾಪ್ರಾಣಾಕ್ಷರಗಳ ಸಂಖ್ಯೆಯೂ ಕೂಡ ಹತ್ತಿದೆ. ಇನ್ನು ಅನುನಾಸಿಕ ಅಕ್ಷರಗಳು, ಅನುನಾಸಿಕ, ನಾಸಿಕ ಅಂದರೆ ಮೂಗು, ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ವ್ಯಂಜನಾಕ್ಷರಗಳನ್ನು ನಾವು ಅನುನಾಸಿಕಾಕ್ಷರಗಳು ಅಂತ ಕರಿತೀವಿ. ಈ ವ್ಯಂಜ ಅನುನಾಸಿಕಾಕ್ಷರಗಳ ಸಂಖ್ಯೆ ಐದಿದೆ. ಯಾವ್ಯಾವ ಉದಾಹರಣೆ ನೋಡೋಣ. ಞ, ಞ, ಣ, ನ, ಮ ಅನ್ನುವಂತಹದ್ದನ್ನು ನಾವು ಮೂಗಿನ ಸಹಾಯದಿಂದ ಉಚ್ಚರಿಸಿಕೊಳ್ಳುವ ಅಕ್ಷರಗಳಿವಾಗಿರೋದ್ರಿಂದ ಅನುನಾಸಿಕ ಅಕ್ಷರಗಳು ಅಂತೇಳಿ ನಾವು ಕರಿತೀವಿ. ಇದು ವರ್ಗೀಯ ವ್ಯಂಜನಗಳ ಮಹತ್ವ. ಆದರೆ ಇನ್ನು ಅವರ್ಗೀಯ ವ್ಯಂಜನಗಳು, ಕನ್ನಡ ವರ್ಣಮಾಲೆಯಲ್ಲಿ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಒಂಬತ್ತಿದೆ. ಯದಿಂದ ಹಿಡಿದು ಳವರೆಗೆ ನಾವು ಒಂಬತ್ತು ವರ್ಗಿ ಅವರ್ಗೀಯ ವ್ಯಂಜನಗಳನ್ನು ನೋಡೋಣ. ಉದಾಹರಣೆಗೆ ಯ, ರ, ಲ, ವ, ಶ, ಶ, ಸ, ಹ, ಳ ಇವು ಉತ್ಪತ್ತಿಯಾಗುವ ಸ್ಥಾನಗಳು ಏನಾಗಿದೆ ಅಂದರೆ ಬೇರೆ ಬೇರೆಯಾಗಿರೋದ್ರಿಂದ ಇವುಗಳನ್ನು ನಿರ್ದಿಷ್ಟವಾದ ವರ್ಗಗಳಲ್ಲಿ ಸೇರಿಸ್ಬಿಟ್ಟು ಹೇಳಲು ಬರುವುದಿಲ್ಲವಾದ್ದರಿಂದ ಇವನ್ನು ನಾವು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಇನ್ನು ಶಾರ್ಟ್ಕಟ್ಟಾಗಿ ಹೇಳೋದಾದರೆ ಯಾವುದೇ ಒಂದು ವರ್ಗಕ್ಕೂ ಸೇರದೆ ಇರುವಂತಹ ವ್ಯಂಜನಾಕ್ಷರಗಳು ಏನಂತ ಕರಿತೀವಿ ಅಂದರೆ ನಾವು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಇನ್ನು ಯೋಗವಾಹಗಳು, ಯೋಗ ಎಂದರೆ ಕೂಡುವ ಎಂದರ್ಥ, ವಾಹ ಎಂದರೆ ಹೋಗುವ ಎಂದರ್ಥ. ಯೋಗವಾಹ ಅಂದರೆ ಕೂಡಿ ಹೋಗುವ, ಕೂಡಿಕೊಂಡಿರುವ, ಅಂದರೆ ಬೇರೆ ಬೇರೆ ಅಕ್ಷರಗಳ ಜೊತೆಯಲ್ಲಿ ಮಾತ್ರ ಉಚ್ಚರಿಸಬಹುದಾದಂತಹ ಅಕ್ಷರ ಎಂದರ್ಥ ನಾವು ಯೋಗವಾಹಗಳನ್ನು ಕರಿತೀವಿ. ಉದಾಹರಣೆಗೆ ಕನ್ನಡ ವರ್ಣಮಾಲೆಯಲ್ಲಿ ಯೋಗವಾಹಗಳಲ್ಲಿ ಎರಡು ವಿಧ, ಒಂದು ಅನುಸ್ವರ ಅಮ್ ಅಂತ ಕರಿತೀವಿ, ವಿಸರ್ಗನ ಅಹ ಅಂತೇಳಿ ಕರಿತೀವಿ. ಉದಾಹರಣೆ ನಾವು ನೋಡೋದಾದರೆ ಸಿಂಹ, ದುಃಖ ಎನ್ನುವಂಥದ್ದು. ಹೀಗೆ ಕನ್ನಡ ವರ್ಣಮಾಲೆಯನ್ನು ನಾವು ಇನ್ನೂ ಶಾರ್ಟ್ಕಟ್ಟಾಗಿ ತೋರಿಸ್ಬೋದು. ಈ ರೀತಿಯಾಗಿರ್ತಕ್ಕಂಥ ಕನ್ನಡ ವರ್ಣಮಾಲೆಯನ್ನು ನಾವು ತೋರಿಸ್ಕೊತ ಹೋಗ್ಬೋದು. ಆತ್ಮೀಯರೇ, ಕನ್ನಡ ವರ್ಣಮಾಲಾಕ್ಷರಗಳನ್ನು ನಾವು ಈ ರೀತಿಯಾಗಿ ನಾವು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ಬಹುದು. ಕನ್ನಡ ವರ್ಣಮಾಲೆಯಲ್ಲಿ ಸ್ವರಾಕ್ಷರಗಳ ಸಂಖ್ಯೆ ಹದಿಮೂರು, ವ್ಯಂಜನಗಳ ಸಂಖ್ಯೆ ಮೂವತ್ತ್ನಾಲ್ಕು, ಯೋಗವಾಹಕಗಳ ಸಂಖ್ಯೆ ಎರಡು ಇರುವುದನ್ನು ಕೊಡ್ತೀವಿ. ಒಟ್ಟು ಸ್ವರಾಕ್ಷರಗಳು ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಕಗಳ ಸಂಖ್ಯೆ ಎರಡಿದೆ. ಇನ್ನು ಹ್ರಸ್ವ ಸ್ವರಗಳು, ಹ್ರಸ್ವ ಸ್ವರಾಕ್ಷರಗಳು ಅಂದರೆ ಆರಿದೆ. ಅ, ಇ, ಉ, ರು, ಎ, ಓ ಅನ್ನುವಂಥದ್ದು. ಇನ್ನು ದೀರ್ಘ ಸ್ವರಾಕ್ಷರಗಳು ಏಳು, ಆ, ಇ, ಉ, ಎ, I, O, ಔ ಅನ್ನುವಂಥದ್ದನ್ನು ನಾವು ನೋಡ್ತೀವಿ. ಅದೇ ರೀತಿಯಾಗಿ ವ್ಯಂಜನಾಕ್ಷರಗಳ ಕೋಷ್ಟಕ ಇಲ್ಲಿ ನೀವು ಇಲ್ಲಿ ಕಾಣ್ತಾ ಇದೆ. ಇದರಲ್ಲಿ ಅಲ್ಪಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು, ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅದೇ ರೀತಿ ಅನುನಾಸಿಕಾಕ್ಷರಗಳನ್ನು ಈಗಾಗಲೇ ವಿವರಣೆ ನೀಡಿದ್ದೇನೆ. ಆ ಎಲ್ಲ ಅಂಶಗಳು ಇಲ್ಲಿ ಇರುವಂಥದ್ದನ್ನು ನಾವು ಕಾಣ್ತೀವಿ. ಇನ್ನು ಅವರ್ಗೀಯ ವ್ಯಂಜನಾಕ್ಷರಗಳ ಕೋಷ್ಟಕವನ್ನು ನೋಡೋದಾದರೆ ಈಗಾಗಲೇ ಒಂಬತ್ತು ಅವರ್ಗೀಯ ವ್ಯಂಜನಗಳಿರುವಂಥದ್ದನ್ನು ನಾನು ಈಗಾಗಲೇ ವಿವರಿಸಿದ್ದೇನೆ. ಈ ಎಲ್ಲ ಅವರ್ಗೀಯ ವ್ಯಂಜನಗಳನ್ನು ನಾವು ಇಲ್ಲಿ ಈ ಒಂದು ವಿಡಿಯೋದಲ್ಲಿ ನಾವು ಕಾಣ್ತಾ ಇದ್ದೇವೆ. ಆದ್ಮೇಲೆ ಇದಿಷ್ಟು ಸಹ ಕನ್ನಡ ವರ್ಣಮಾಲೆಯಲ್ಲಿ ಬರುವಂತಹ ವರ್ಣಮಾಲಾ ವಿಧಗಳು, ಆ ವರ್ಣಮಾಲೆಯಲ್ಲಿ ಬರುವಂತಹ ಎಲ್ಲ ವಿಧಗಳ ಅರ್ಥ ಮತ್ತು ಉದಾಹರಣೆ ಸಹಿತ ನಾವು ಈ ಒಂದು ಭಾಷಾಭ್ಯಾಸದಲ್ಲಿ ಅರ್ಥೈಸ್ಕೊಂಡಿದ್ದೀವಿ, ಈ ಒಂದು ವ್ಯಾಕರಣ ಮಾಹಿತಿಯಲ್ಲಿ ಅರ್ಥೈಸ್ಕೊಂಡಿದ್ದೀವಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋಕ್ಕೆ ಪೂರ್ಣ ವಿರಾಮ ನೀಡುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನು ಹೆಚ್ಚಿನ ಮಾಹಿತಿಯನ್ನು ವ್ಯಾಕರಣ ಅಂಶಗಳ ಬಗ್ಗೆ ತಿಳಿಕೊಳ್ಳೋಣ ತಿಳಿದುಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.